ತಿಕ್ತಾಮ್ಲ ಕಟುಲವಣವಿರದೆ ಭೋಜನವೇನು, ರಕ್ತಿ ರಭಸಗಳಿರದೆ ಜೀವಿತವದೇನು, ವ್ಯಕ್ತಿ ಕಾಮ ಕ್ರೋಧ ಮದ ಮಾತ್ಸರಗಳಿರದೆ ಶಕ್ತಿಯೇಂ ಸೃಷ್ಟಿಯಲಿ ಮರುಳ ಮುನಿಯ. ಸಾಧಾರಣವಾಗಿ ಬದುಕಿದ್ರೆ ಏನು ಬಂತ್ರಿ? ಬೆಳಿಗ್ಗೆ ಎದ್ದೊಳೋದು, ಊಟ ಮಾಡೋದು, ಹೋಗೋದು, ಮಲಿಕೊಳ್ಳೋದು ಅಷ್ಟೇ.
ಹೂಮ ಹೂಮಾಯೆ
ಈ ರೀತಿ ಮಾಡಿದ್ರೆ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಅದೇ ಅದೇ ಮಾಮೂಲು, ಅದನ್ನೇ ತಿನ್ಕೊಂಡು ಅದನ್ನೇ ಮಲ್ಕೊಂಡು ಇದ್ರೆ ಏನು ಪ್ರಯೋಜನ? ಏನ್ ಹೇಳ್ತಾರೆ? ಕಹಿ, ಉಪ್ಪು, ಹುಳಿ, ಖಾರ ಇವೆಲ್ಲ ಇಲ್ಲದೆ ಹೋದ್ರೆ ಊಟ ಏನ್ ಚೆನ್ನಾಗಿರುತ್ತೆ? ಸುಮ್ಮನೆ ಸಪ್ಪೆ ಆಹಾರ ತಿನ್ಕೊಂಡು ದಿನ ಇದ್ರೆ ಇರ್ಬೋದು. ಒಂದು ದಿವಸ ರುಚಿಯಾಗಿ, ಒಂದು ದಿವಸ ವಿಶೇಷ, ಒಂದು ದಿವಸವಾದ್ರೂ ಒಂದು ವಿಶೇಷವಾದ ಊಟ ಬೇಕು, ಒಂದು ವಿಶೇಷವಾಗಿರ್ಲಿ.
ಏನೋ ಮಾಡ್ಬೇಕು ನಾನು.
ಒಂದು ಆಹಾರದಲ್ಲೂ ಆದ್ರೂ ಒಂದು ವ್ಯತ್ಯಾಸ ದಿನದಲ್ಲಿ ಇರಬೇಕು. ಸುಮ್ಮನೆ ನಿತ್ಯ ಬೆಳಿಗ್ಗೆ ಊಟತು ಹೋಯ್ತು ಅಂದ್ರೆ ಪ್ರಯೋಜನ ಇಲ್ಲ. ಜೊತೆಗೆ ಜೀವನದಲ್ಲಿ ರಕ್ತಿ ರಭಸಗಳು, ಒಂದು ಪ್ರೀತಿಯೋ ಒಂದು ಪ್ರೇಮನೋ ಒಂದು ಇದೋ ಒಂದು ಜಗಳವೋ ಒಂದು ಇದು ಇಲ್ಲದೆ ಹೋದ್ರೆ ಅದು ಪ್ರಯೋಜನ ಇಲ್ಲ.
ಹೊಡ್ಸ್ಕೊಳೋದು.
ಏನಾದರೂ ಒಂದು ಜೀವನದಲ್ಲಿ ಇರಲೇಬೇಕು, ಏರುಪೇರಿರಬೇಕು ಜೀವನದಲ್ಲಿ. ಏರುಪೇರು ಇಲ್ಲದೆ ಹೋದರೆ ಜೀವನವೇ ಅಲ್ಲ. ವ್ಯಕ್ತಿಯಲ್ಲಿ ಏನಿರಬೇಕು? ಕಾಮ ಕ್ರೋಧ ಮದ ಮತ್ಸರಗಳು ತುಂಬಿರ್ತವೆ, ಅದನ್ನ ಎಷ್ಟು ಬೇಕೋ ಅಷ್ಟು ಇರಬೇಕು. ಇಲ್ಲದೆ ಅವನ್ನೇ ಕಾಮ ಕ್ರೋಧ ಲೋಭ ಮತ್ಸರಗಳನ್ನ ವಿಪರೀತ ಮಾಡಿಕೊಂಡ್ರೆ ವಿಪರೀತವಾಗುತ್ತೆ. ಅವುಗಳು ಇಲ್ಲದೆ ಹೋದ್ರೆ ಸೃಷ್ಟಿಯಲ್ಲಿ ಶಕ್ತಿ ಎಲ್ಲಿದೆ? ಸೃಷ್ಟಿಯು ಮುಂದುವರಿಯಬೇಕಾದರೆ ಇವೆಲ್ಲವೂ ಇರಬೇಕು. ಕಾಮವೂ ಇರಬೇಕು, ಕ್ರೋಧವೂ ಇರಬೇಕು, ಮತ್ಸರವೂ ಇರಬೇಕು ಈ ಸೃಷ್ಟಿಯಲ್ಲಿ ಬಾಳಬೇಕಾದರೆ. ನೀವು ಅವುಗಳನ್ನೆಲ್ಲ ಇಲ್ಲದೆ ನಾನು ಶರೀ ಅರಿಷಡ್ವರ್ಗಗಳಿಂದ ದೂರ ಇದ್ದೇನೆ ಅಂತ ಹೇಳಿಕೊಳ್ಳುವ ಮನುಷ್ಯರು ಬಹಳ ಅಪರೂಪನೇ, ಬಹಳ ಅಪರೂಪ. ಯಾರು ಸಿಗ್ತಾರೆ? ಸನ್ಯಾಸಿಗಳೂ ಇರುವುದಿಲ್ಲ. ಅಂತಹದ್ರಲ್ಲಿ ಈ ಕಾಮ ಕ್ರೋಧ ಲೋಭ ಮಹ ಮದ ಮತ್ಸರಗಳು ಮನುಷ್ಯನಲ್ಲಿ ಇರ್ತವೆ. ಇದ್ದರೆ ಈ ಸೃಷ್ಟಿಗೆ ಮೂಲ, ಈ ಸೃಷ್ಟಿಯಲ್ಲಿ ಶಕ್ತಿಯು ಇರುತ್ತೆ. ಅಂದರೆ ನಿತ್ಯವ ನಿತ್ಯದ ಸಾಮಾನ್ಯ ಜೀವನಕ್ಕಿಂತ ಒಂದು ಜೀವನದಲ್ಲಿ ಏರುಪೇರಿದ್ದರೆ, ಅದಕ್ಕೆ ಮೊನ್ನೆ ನಾನು ಸಿದ್ಧಲಿಂಗಯ್ಯನವ್ರು ಹೇಳ್ತಾ ಇದ್ದೆ, ಸುಮ್ಮನೆ ಬದುಕೊಂಡಿದ್ರೆ ಏನಾಗುತ್ತೆ ಪ್ರಪಂಚದಲ್ಲಿ? ಎಲ್ಲನೋ ಒಂದ್ ಕಡೆ ಯುದ್ಧ ಆಗ್ಬೇಕು. ಯುದ್ಧ ಮಾಡ್ದಾಗ್ಲೇ ಬರೀ ಶಾಂತಿ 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 ಅನ್ಕೊಂಡಿದ್ರೆ, ಭಾರತೀಯರು ಶಾಂತಿ ಪ್ರಿಯರು ನಿಜ.
ಅದೇ ಈಗ ಆಗ್ತಾ ಐತಲ್ಲ.
ಭಾರತೀಯರು ಎಲ್ಲೂ ಹೋಗಿ ಯಾರ ಮೇಲೆ ಬಿದ್ದು ಯುದ್ಧ ಮಾಡುವುದಿಲ್ಲ. ಅಲ್ಲಿ ಮಾಡೋರಾದ್ರೆ ಪ್ರಪಂಚದಲ್ಲಿ ಒಂದು ವ್ಯತ್ಯಾಸ ಇರಬೇಕು ಅಂದ್ರೆ ನೋಡಿ, ಅಲ್ಲಿ ರಷ್ಯಾದವರು ಉಕ್ರೇನ್ ಮೇಲೆ ಬೀಳ್ಬೇಕು, ಇಸ್ರೇಲ್ನವರು ಹಮಾಸ್ ಮೇಲೆ ಬೀಳ್ಬೇಕು. ಶಾಂತಿ ಶಾಂತಿಯಿಂದ ಪ್ರಪಂಚವೆಲ್ಲ ಶಾಂತಿಯಿಂದ ಮುಂದುವರಿಬೇಕು ಅಂದ್ರೆ ಸಾಧ್ಯ ಇಲ್ಲ. ಏನಾದರೂ ಇಂತಹ ವ್ಯತ್ಯಾಸಗಳು ಆಗುತ್ತಿರ್ತವೆ ಜೀವನದಲ್ಲಿ.
ಕಹಿ, ಹುಳಿ, ಖಾರ, ಉಪ್ಪು, ಲವಣಗಳಿಲ್ಲದಿರುವ ಊಟ ರುಚಿಯಾಗಿರುವುದಿಲ್ಲ. ಪ್ರೀತಿ ಮತ್ತು ಒಲವುಗಳ ಆವೇಶಗಳಿಲ್ಲದಿರುವ ಜೀವನವೂ ಸಹ ಹಾಗೆಯೇ ಸಾರವಿರುವುದಿಲ್ಲ. ಮನುಷ್ಯರ ಕಾಮ, ಕೋಪ, ಗರ್ವ ಮತ್ತು ಹೊಟ್ಟೆ ಕಿಚ್ಚುಗಳಿರದೆ ಶಕ್ತಿ ಸೃಷ್ಟಿಯಲ್ಲಿ ಯಾವುದೂ ಇಲ್ಲ. ತಿಕ್ತ ಆಮ್ಲ ಕಟು ಲವಣವಿರದೆ ಭೋಜನವೇನು, ವಿರಕ್ತಿ ರಭಸಗಳಿರದೆ ಜೀವಿತವದೇನು, ವ್ಯಕ್ತಿ ಕಾಮ ಕ್ರೋಧ ಮದ ಮತ್ಸರಗಳಿರದೆ ಶಕ್ತಿಯೇ ಸೃಷ್ಟಿಯಲಿ ಏ ಮರುಳ ಮುನಿಯ.
ತುಂಡೇನೋ ತೆಗೆದು ಬಿಡ್ತೀವನಪ್ಪ. ಕೆಳಗೋಗ್ತಾ ಇದೆಯಾ?